ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ರಾಮದುರ್ಗ ಪಟ್ಟಣದಲ್ಲಿ ಇಂದು ಸಿ I T U ವತಿಯಿಂದ ಭಾರತ ಬಂದ್ ಅಂದರೆ ಭಾರತ ಮುಷ್ಕರ ಕರೆಯನ್ನು ನೀಡಿದ್ದು, ಈ ಒಂದು ಮುಷ್ಕರದಲ್ಲಿ ಸಿ I T ಯುನ ಸದಸ್ಯರು ಹಾಗೂ ಆ, ದಿನಗೂಲಿ ನೌಕರರು ಮತ್ತು ಆ, ರೈತರು, ಅನೇಕ ಸಾವಿರಾರು ಕಾರ್ಮಿಕರು ಸೇರಿ ಪಟ್ಟಣದ ಬೀದಿಗಳಲ್ಲಿ ಒಂದು ಪ್ರ- ಪ್ರತಿಭಟನೆ ಮೂಲಕ ಮಿನಿ ವಿಧಾನಸೌಧಕ್ಕೆ ಬಂದು ತಹಶೀಲ್ದಾರರಿಗೆ ಮನವಿ ಸಲ್ಲಿಸುವ ಮೂಲಕ ತಮ್ಮ ತಮಗೆ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿ I T ಯುನ ತಾಲೂಕು ಅಧ್ಯಕ್ಷರಾದ ನಾಗಪ್ಪ ಸಂಗೊಳ್ಳಿ, ದಿಲೀಪ್ ಭೂವಿ ಹಾಗೂ ಸಿ I T ಯುನ ಜಿಲ್ಲಾ ಕಾರ್ಯದರ್ಶಿಯಾದಂಥ ಜಿ ಎಂ ಜೈನೇಖಾನ್ ಅವರು ಹಾಜರಿದ್ದು ನಮ್ಮ ಜೆ ಬಿ ಎಂ ಟಿವಿ ಜೊತೆ ಮಾತನಾಡಿದರೆ. ಬನ್ನಿ ನೋಡೋಣ. ಇವತ್ತು ಯಾವ ಉದ್ದೇಶಕ್ಕೆ ಮುಷ್ಕರ ಮಾಡಿದ್ರು ಸರ್?
ಈ ದೇಶದಲ್ಲಿ ದುಡಿತಿರುವಂಥ ಕಾರ್ಮಿಕರು, ಅವರು ಗುತ್ತಿಗೆ ಕಾರ್ಮಿಕರಿರ್ಬೋದು, ಅರೆ ಗುತ್ತಿಗೆ ಕಾರ್ಮಿಕರು ಇರ್ಬೋದು, ಮತ್ತು ಈ ದೇಶಕ್ಕೆ ಅನ್ನ ಕೊಡುವಂಥ ರೈತ ಏನಿದ್ದಾರೆ, ಆ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಬೇಕಂತೇಳಿ ಕಳೆದ ಹತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊತ ಬರಾಕತ್ತೀವಿ. ಆದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಭರವಸೆ ಮಾತ್ರ ಕೊಡಾಕತ್ಯಾರ, ಆದ್ರೆ ಬೇಡಿಕೆಗಳು ಮಾತ್ರ ಈಡೇರಿಸಲಿಕ್ಕೆ ತಯಾರಿಲ್ಲ. ಅದಕ್ಕೆ ಆ ಒಂದು ಕೇಂದ್ರ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ನೀತಿಯನ್ನ ಧಿಕ್ಕರಿಸಿ ಅಥವಾ ಖಂಡಿಸಿ ಇವತ್ತು ಇಡೀ ಭಾರತ ದೇಶಾದ್ಯಂತ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದೆ ಸಿ I T U. ಆ ಕರೆ ಕೊಟ್ಟಿದ್ದರ ಭಾಗವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಈ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳನ್ನ ಪ್ರತಿಭಟಿಸಿ ಇವತ್ತು ನಾವು ಒಂದು ಮುಷ್ಕರವನ್ನ ಮಾಡಿದ್ದೀವಿ. ಆ ಮುಷ್ಕರದಲ್ಲಿ ನಾವು ಪ್ರಥಮವಾಗಿ ಕೇಳುವುದೇನಪ್ಪಾ ಅಂತಂದ್ರೆ, ದುಡಿಯುವಂತ ಕಾರ್ಮಿಕರಿಗೆ ಒಂದು ಕನಿಷ್ಠ ವೇತನ ನಿಗದಿ ಆಗ್ಬೇಕು. ಇವತ್ತ ಎರಡ್ ಸಾವಿರದ ಏಳ್ನೂರು ಕ್ಯಾಲರಿ ಊಟ ಬೇಕು ಅಂತೇಳಿ ಸೈನ್ಸ್ ವಿಜ್ಞಾನ ಹೇಳ್ತೈತೆ, ಸರ್ಕಾರದವ್ರು ಹೇಳ್ತಾರ. ಆದ್ರ ಎರಡ್ ಸಾವಿರದ ಏಳ್ನೂರು ಕ್ಯಾಲರಿ ಊಟ ಮಾಡ್ಕೊಂಡ್ ತಿನ್ಬೇಕಂತಂದ್ರೆ ಆ ಬೆಲೆಗಳು ಎಷ್ಟು ಏ ಅನ್ನುವಂಥದ್ದು ನಮಗ ಗೊತ್ತದು. ಆ ಬೆಲೆಗಳ ಏರಿಕೆ ಆಧಾರದಲ್ಲಿ ನಮಗೆ ಮೂವತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ವೇತನ ಕೊಡಬೇಕಂತೇಳಿ ಹಲವಾರು ಬಾರಿ ನಾವು ಹೋರಾಟ ಮಾಡಿ ಸರ್ಕಾರಗಳ ಗಮನ ಸೆಳೆದ್ರು ಸಹ ಇವತ್ತು ಕನಿಷ್ಠ ವೇತನ ನಿಗದಿ ಮಾಡ್ಲಿಕ್ಕೆ ಸರ್ಕಾರಗಳು ತಯಾರಿಲ್ಲ. ಆ ಒಂದು ನೀತಿಯನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡಿವಿ. ಅದೇ ರೀತಿಯಲ್ಲಿ ಸ್ವಾಮಿನಾಥನ್ ವರದಿಯ ಆಧಾರದಲ್ಲಿ ರೈತರು ಏನ್ ಬೆಳೀತಾರೆ ಬೆಳೆಗಳು, ಆ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟ ಮಾಡಿದೀವಿ. ಇನ್ನೂವರೆಗೆ ಬೆಂಬಲ ಬೆಲೆ ಕೊಡ್ಲಿಕ್ಕೆ ತಯಾರಿಲ್ಲ. ಕೊಡ್ರಿ ಅಂತೇಳಿ ಕೇಳಕ್ ಹೋದ್ರೆ ಕೃಷಿ ಮಂತ್ರಿ ಆಗ್ಲಿ ಪ್ರಧಾನಮಂತ್ರಿ ಅವರಾಗ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಫಿಡವಿಟ್ ಹಾಕ್ಯಾರ, ನಮಗ್ ಕೊಡಾಕ್ ಆಗುದಿಲ್ಲ ಅಂತ ಹೇಳಿ. ಮತ್ ಕೊಡಾಕ ಆಗುದಿಲ್ಲ ಅಂತಂದ್ರೆ ನೀವು ಇದ್ದು ಏನ್ ಪ್ರಯೋಗ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡ್ಬೇಕಾಗೈತಿ. ಆದ್ರೆ ಜನ ಎದ್ದು ಹೋರಾಟಕ್ಕೆ ತಯಾರ ಆಗ್ಬಾರ್ದು ಅನ್ನುವಂಥ ಒಂದು ಮಾತು ಅವ್ರಿಗೆ ಗೊತ್ತಾತಂದ್ರೆ ಅವ್ರು ಏನ್ ಮಾಡಾಕ್ತಾರಂತಂದ್ರೆ ಜಾತಿ ಮತ್ತು ಧರ್ಮದ ಆಧಾರದಲ್ಲಿ ಇವತ್ತ ಕಾರ್ಮಿಕರನ್ನ ರೈತರನ್ನ ಒಡೆಯುವಂತ ಒಂದು ಕುತಂತ್ರ ಮಾಡಾಕತ್ಯಾರ. ರಾಮನ ಹೆಸರಿನಲ್ಲಿ ಇವತ್ತ ರೈತರನ್ನ ಕಾರ್ಮಿಕರನ್ನ ಒಡೆಯುವಂತ ಕೆಲಸ ಮಾಡಾಕತ್ಯಾರ. ರಾಮ ಭಗವಾನ್ ರಾಮ ಎಲ್ಲರಿಗೂ ಬೇಕ, ಆದ್ರೆ ಅದರ ಜೊತೆಯಲ್ಲಿ ನಮಗೆ ಊಟನೂ ಬೇಕು ಮತ್ತು ಕೆಲಸನೂ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಹೇಳಕತ್ತೀವಿ. ರಾಮ್ ಬಿ ಚಾಹಿಯೇ ಕಾಮ್ ಬಿ ಚಾಹಿಯೇ ಅನ್ನುವಂಥ ಒಂದು ಘೋಷಣೆ ಮೂಲಕ ನಾವು ಪ್ರಧಾನಮಂತ್ರಿಯವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ಪ್ರತಿಭಟನಾ ಕಾರ್ಯಕ್ರಮವನ್ನ ಮಾಡಿದ್ವಿ.
ಒಂದು ವೇಳೆ ಈ ಸರ್ಕಾರ ನಿಮ್ಮ ಮನವಿಗೆ ಸ್ಪಂದಿಸ್ತಾ ಇದ್ರೆ ಮುಂದಿನ ನಿಮ್ಮ ನಡೆ?
ನಮ್ಗ ಸರ್ಕಾರಗಳು, ಅದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೇ ಇದ್ರೆ ನಾವೇನೈತಿ ಮೇಲಿನ ಮೇಲೆ ನಮ್ಮ ಉಗ್ರ ಹೋರಾಟ ಮಾಡ್ತೀವಿ. ಹೋರಾಟ ಮಾಡುವುದರ ಮೂಲಕ ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀವಿ. ಹೆಂಗೀಗ ದಿಲ್ಲಿ ಗಡಿಯೊಳಗ ರೈತರು ಒತ್ತಾಯ ಮಾಡಾಕ್ತಾರೆ, ಅದೇ ನಿಟ್ಟಿನಲ್ಲಿ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಾಯ ಹಾಕಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಮುಂದಿನ ಅವಧಿಯಲ್ಲಿ ನಿರಂತರವಾದಂಥ ಒಂದು ಹೋರಾಟವನ್ನು ನಾವು ಮಾಡ್ತೀವಿ.
ಧನ್ಯವಾದ.